ಅನಾರೋಗ್ಯದಿಂದ ಕಾರವಾರದ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದ ಪದ್ಮಶ್ರೀ ಸುಕ್ರಿಗೌಡ ದೀಪಾವಳಿಗೆ ಮನೆಗೆ ಹೋಗಲೇಬೇಕೆಂದು ಹಠ ಮಾಡಿದ್ದರಿಂದ ಗುರುವಾರ ಬಡಗೇರಿಯ ತನ್ನ ಮನೆಗೆ ಬಂದಿದ್ದಾರೆ. ಕಾರವಾರ ವೈದ್ಯಕೀಯ ಮಹಾವಿದ್ಯಾಲಯದ ಅಧೀಕ್ಷಕ ಗಜಾನನ್ ನಾಯಕ್ ವೆಂಟಿಲೇಟರ್ ಯುಕ್ತ ಆಂಬ್ಯುಲೆನ್ಸ್ನೊಂದಿಗೆ ಸ್ವತಃ ತಾವೇ ಮನೆಗೆ ಬಂದು ತಲುಪಿಸಿ ಕುಟುಂಬಸ್ಥರಿಗೆ ಆರೈಕೆಯ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಮನೆ ಮಂದಿಯನ್ನೆಲ್ಲ ನೋಡಿ ಖುಷಿಪಟ್ಟ ಸುಕ್ರಜ್ಜಿ ಮೊಮ್ಮಗನನ್ನ ಮುಟ್ಟಿ ಮುದ್ದಾಡಿದ ದೃಶ್ಯ ಮನಕಲಕುವಂತಿತ್ತು. ಶ್ವಾಸ ಸಂಬಂಧಿ ಹಾಗೂ ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿರುವ ಸುಕ್ರಜ್ಜಿಗೆ ಇನ್ನು 3 ದಿನ ನಿರಂತರ ಆಕ್ಸಿಜನ್ ಪೂರೈಕೆ ನಡೆಯಲಿದೆ. ಬಡಗೇರಿಯ ಸುಕ್ರಜ್ಜಿ ಮನೆಗೆ ಬಂದಾಗ ಡಾಕ್ಟರ್ ಗಜಾನನ್ ನಾಯಕರ ಜೊತೆ ಸಾಮಾಜಿಕ ಕಾರ್ಯಕರ್ತ ಮಾಧವ್ ನಾಯಕ್ ಹಾಗೂ ವೈದ್ಯ ಸಂಜಯ್ ಮತ್ತು ಸಿಬ್ಬಂದಿಗಳು ಇದ್ದರು.
ಒಂದು ವಾರದಿಂದ ನಮ್ಮಲ್ಲಿ ಅಡ್ಮಿಟ್ ಮಾಡಿದಾಗಿನಿಂದ ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಂತೀವಿ, ಏನೇ ಅಂದರೆ ಶ್ವಾಸಕೋಶದ ತೊಂದರೆಯಿಂದ ಬಳಲ್ತಾ ಇದ್ದರು. ಅದೇ ರೀತಿ ಅವರಿಗೆ ಸ್ವಲ್ಪ ಕಾರ್ಡಿಯೋಮಯೋಪತಿ ಏನಂತೀವಿ, ಈ ವಯೋಸಹಜವಾಗಿ ಹೃದಯ ತೊಂದರೆನೂ ಇದೆ. ಸೊ ಅದ್ರ ಸಲುವಾಗಿ ನಾವು KMC ಹುಬ್ಬಳ್ಳಿಯ ಕಾರ್ಡಿಯಾಲಜಿ ಹೆಡ್ ಆದಂಥ ಡಾಕ್ಟರ್ ನರೇನ್ ಹಿರೇಗೌಡರನ್ನು ಕಾಂಟ್ಯಾಕ್ಟ್ ಮಾಡಿದ್ವಿ. ಇಲ್ಲಿ ಡಾಕ್ಟರ್ ಶ್ರೀನಿವಾಸ್ ನಮ್ಮ ಪಲ್ಮರಿ ಏನು ಶ್ವಾಸಕೋಶ ತಜ್ಞರಿದ್ದಾರೆ ನಮ್ಮ ಅವರು ಮತ್ತು ನಮ್ಮ KMC ಹುಬ್ಬಳ್ಳಿಯ ಡಾಕ್ಟರ್ ನರೇಂದ್ರ ಹಿರೇಗೌಡರು, ಇವರಿಬ್ಬರ ನೇತೃತ್ವದಲ್ಲಿ ಟ್ರೀಟ್ಮೆಂಟ್ ಮಾಡಲಾಗಿ ಒಂದು ವಾರದಲ್ಲಿ ಆಲ್ಮೋಸ್ಟ್ 90% ಆರಾಮಾಗಿದೆ.
ಕಳೆದ ಒಂದು ವಾರದ ಹಿಂದೆ ಸುಕ್ರಜ್ಜಿಯ ಆರೋಗ್ಯ ಸ್ಥಿತಿ ಸರಿಯಿಲ್ಲದಿರುವುದನ್ನ ತಿಳಿದ ಸಾಮಾಜಿಕ ಕಾರ್ಯಕರ್ತ ಮಾಧವ್ ನಾಯ್ಕ್ ಜಿಲ್ಲಾಸ್ಪತ್ರೆಗೆ ದಾಖಲಿಸಿದ್ದರು. ಜಿಲ್ಲಾಸ್ಪತ್ರೆಯಲ್ಲಿ ಸುಕ್ರಿಗೌಡರ ಆರೋಗ್ಯದ ಕುರಿತಾಗಿ ವೈದ್ಯರ ತಂಡವೇ ಕಾಳಜಿ ಜೊತೆಯಲ್ಲಿ ವಿಶೇಷ ನಿಗಾ ಇಟ್ಟು ಆರೋಗ್ಯ ನೋಡಿಕೊಂಡಿತ್ತು. ಸುಕ್ರಿಗೌಡರಿಗೆ ಉಸಿರಾಟದ ತೊಂದರೆ ಆಗಬಾರದೆಂದು ಮನೆಯಲ್ಲಿಯೇ ಆಕ್ಸಿಜನ್ ಸಂಪರ್ಕ ವ್ಯವಸ್ಥೆ ಕಲ್ಪಿಸಲಾಗಿದೆ.
ಸುಕ್ರಜ್ಜಿಯವರು ಆರಾಮಿಲ್ಲ ಅಂತ ಹೇಳಿ ಒಂದು ವಾರದ ಹಿಂದೆ ನನಗೆ ಸಂಜೆ ಸುಮಾರು ಒಂದು 9 ಗಂಟೆ ಸುಮಾರಿಗೆ ಒಂದು ಫೋನ್ ಬಂತು. ಸುಬ್ರಹ್ಮಣ್ಯ ಇದರಿಂದ ಫೋನ್ ಮಾಡ್ದ, ಸಿಂಗನಮಕ್ಕಿಯಿಂದ ಫೋನ್ ಮಾಡಿದ ಕೂಡಲೇ ಇಮಿಡಿಯೇಟ್ ಏನಾಗಿದೆ ಅಂತ ಕೇಳಿ ನಾನು ಇಲ್ಲಿ ಫೋನ್ ಮಾಡಿದಾಗ ಅಜ್ಜಿ ಪರಿಸ್ಥಿತಿ ಬಹಳ ಗಂಭೀರ ಇತ್ತು. ಯಾಕಂದ್ರೆ ಅವಳು ಮಾತಾಡ್ಲಿಕ್ಕೂ ಆಗ್ತಾ ಇರಲಿಲ್ಲ. ಮತ್ತೆ ಇಮಿಡಿಯೇಟ್ ಆಗಿ ತೊಗೊಂಡು ಹೋಗಿ ಕ್ಯಾಸುವಾಲಿಟಿ ತೊಗೊಂಡು ಹೋಗಿ ಅವ್ರ ತುರ್ತು ಚಿಕಿತ್ಸೆ ಏನು ಕೊಡಬೇಕು ಆ ಸಂದರ್ಭದಲ್ಲೆಲ್ಲ ಕೊಟ್ಟರು. ಇವತ್ತು ಅವರು ಹಠ ಮಾಡಿದ್ದಕ್ಕೆ, ಅಂದರೆ ದೀಪಾವಳಿ ಮತ್ತು ಅವಳು ಜಾನಪದ ಕೋಗಿಲೆ ಸಹಿತ ಹೌದು, ಜಾನಪದ ಇದರಲ್ಲೇ ಬೆಳೆದವಳು.
ಮನೆಯಲ್ಲಿ ಆಚರಣೆ ಮಾಡೋದು.
ಹಾಗಾಗಿ ಅವಳು ದೀಪಾವಳಿಗೆ ಹೋಗಬೇಕು, ನಾನು ಸ್ನಾನ ಮಾಡಬೇಕು, ಹಂಡೆ ನೀರಿನ ಸ್ನಾನ ಮಾಡಬೇಕು ಅಂತ ಹೇಳುವಂಥ ಒಂದು ಹಠ ಹಿಡಿದು ನಿನ್ನೆಯಿಂದ ಭಾಳ ಹಠ ಹಿಡಿದು.
ದೊಡ್ಡ ಹಬ್ಬ
ಆದರೆ ಪರಿಸ್ಥಿತಿ ಆಗಿತ್ತು, ಅವ್ರು ಡಿಸ್ಚಾರ್ಜ್ ಮಾಡೋ ಪರಿಸ್ಥಿತಿ ಇರಲಿಲ್ಲ.
ಇಲ್ಲ.
ಎಷ್ಟು ಹೇಳಿದ್ರು ಇಲ್ಲ, ನಾನು ಹೋಗ್ತೇನೆ ಅಂತ ಹೇಳಿದಾಗ ಮಗುವಿನ ಥರ ಒಂದು ಅಳಲಿಕ್ಕೆ ಪ್ರಾರಂಭ ಮಾಡಿಬಿಟ್ರು. ಹಾಗಾಗಿ ನಮಗೆ ಏನು ಉಪಾಯ ಇರಲಿಲ್ಲ.
ದೀಪಾವಳಿ ಅಮಾವಾಸ್ಯೆಯ ಪ್ರಯುಕ್ತ ಹೊನ್ನಾವರ ತಾಲೂಕಿನ ಕಡ್ನೀರಿಯ ಬನದಲ್ಲಿರುವ ಮುಂಗಾಲು ಹುಲಿಯಪ್ಪ ದೇವರಿಗೆ ಊರಿನ ನೂರಾರು ಭಕ್ತರು ಬಾಳೆಗೊನೆ ಸೇವೆ, ತುಪ್ಪದಾರತಿ ಇತ್ಯಾದಿ ಸೇವೆಯೊಂದಿಗೆ ವಿಶೇಷ ಪೂಜೆ ಸಲ್ಲಿಸಿ ಗೋ ಸಮೃದ್ಧಿಗಾಗಿ ಪ್ರಾರ್ಥಿಸಿದರು. ದಟ್ಟ ಕಾಡಿನಲ್ಲಿರುವ ಕ್ರೂರ ಮೃಗಗಳಿಂದ ಗೋವುಗಳು ಮನೆಗೆ ವಾಪಸಾಗದೆ ಕಾಡು ಪ್ರಾಣಿಗಳಿಗೆ ಬಲಿಯಾಗುತ್ತಿದ್ದವು. ಈ ಹಿನ್ನೆಲೆಯಲ್ಲಿ ವರ್ಷಕ್ಕೊಮ್ಮೆ ಬಲಿಪಾಡ್ಯಮಿಯ ಕಾಮಧೇನು ಪೂಜೆಯ ಮುನ್ನಾ ದಿನ ದೀಪಾವಳಿ ಹಬ್ಬದ ಅಮಾವಾಸ್ಯೆಯಂದು ಗ್ರಾಮಸ್ಥರು ಇಲ್ಲಿನ ಮುಂಗಾಲು ಹುಲಿಯಪ್ಪ ದೇವರಿಗೆ ಪೂಜೆ ಸಲ್ಲಿಸುವುದು ವಿಶೇಷ. ಇತ್ತೀಚೆಗೆ ಗ್ರಾಮೀಣ ಪ್ರದೇಶದ ಜನರಿಗೆ ಕಾಡು ಪ್ರಾಣಿಗಳ ಉಪಟಳ ತಡೆಯಲಾರದೆ ನಾನಾ ರೀತಿಯ ಪ್ರಯೋಗ ಮಾಡಿದರೂ ಯಶಸ್ಸು ಕಂಡಿರಲಿಲ್ಲ. ಊರಿನ ಸಮಸ್ತ ನಾಗರಿಕರು ಕಾಡು ಪ್ರಾಣಿಗಳ ಉಪಟಳದಿಂದ ರಕ್ಷಣೆ ಕೋರಿ ಮುಂಗಾಲು ಹುಲಿಯಪ್ಪ ದೇವರ ಮೊರೆ ಹೋಗಿದ್ದಾರೆ. ಇನ್ನು ಜಗತ್ತನ್ನೇ ಕಾಡುತ್ತಿರುವ ಕೊರೋನಾ ಮಹಾಮಾರಿಯ ನಿವಾರಣೆಗಾಗಿ ಮತ್ತು ಇನ್ನು ಇತರೆ ಯಾವುದೇ ರೋಗ ರುಜಿನ ಗ್ರಾಮಕ್ಕೆ ಬರದೇ ಇರಲಿ ಎಂದು ಹುಲಿಯಪ್ಪ ದೇವರಿಗೆ ಪೂಜೆ ಸಲ್ಲಿಸಿ ರಕ್ಷಣೆ ಕೋರಿದ್ದಾರೆ. ದೀಪಾವಳಿ ಅಮಾವಾಸ್ಯೆ ನಿಮಿತ್ತ ಹೊನ್ನಾವರದ ವಿವಿಧೆಡೆ ಧನಲಕ್ಷ್ಮಿ ಹಾಗೂ ಕುಬೇರ ಪೂಜೆ ನೆರವೇರಿಸಲಾಯಿತು. ದೀಪಾವಳಿಯ ವಿಶೇಷ ಅಮಾವಾಸ್ಯೆ ದಿನವಾದ ಗುರುವಾರ ಸಂಜೆ ವಾಹನ ಪೂಜೆ, ಕೃಷಿ ಯಂತ್ರ, ಪಂಪ್ಸೆಟ್ ಇತ್ಯಾದಿ ಉಪಕರಣಗಳನ್ನು ವಿಧಿವಿಧಾನಗಳೊಂದಿಗೆ ಅರ್ಚಕರಿಂದ ಪೂಜಿಸಲಾಯಿತು. ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ಕಚೇರಿ ಮತ್ತು ಅಂಗಡಿಗಳ ಮಾಲೀಕರು ತಮ್ಮ ಅಂಗಡಿಗಳನ್ನ ಮಾವಿನ ತಳಿರು ತೋರಣಗಳಿಂದ ಶೃಂಗರಿಸಿ ಧನಲಕ್ಷ್ಮಿ ಪೂಜೆ ಸಲ್ಲಿಸಿದರು. ಅಂಗಡಿ ಮಾಲೀಕರು ಸತ್ಯನಾರಾಯಣ ಪೂಜೆ ಸಲ್ಲಿಸಿ ವ್ಯಾಪಾರ ವೃದ್ಧಿಗಾಗಿ ವಿಶೇಷವಾಗಿ ಪ್ರಾರ್ಥಿಸಿದರು. ಹೆಚ್ಚು ಆಡಂಬರ ಇಲ್ಲದೆ, ಪಟಾಕಿ ಸದ್ದು ಕೂಡ ಇಲ್ಲದೆ ಪ್ರತಿ ವರ್ಷ ಪೂಜೆ ಮಾಡುವ ಪದ್ಧತಿ ಇರುವ ಕಾರಣ ಸಣ್ಣ ಪ್ರಮಾಣದಲ್ಲಿ ಪೂಜೆ ಸಲ್ಲಿಸಿ ತಮ್ಮ ಉದ್ಯೋಗದಲ್ಲಿ ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಕುಮಟಾ ತಾಲೂಕಿನ ಕಡೆಕೋಡಿಯಲ್ಲಿ ಧಾರೇಶ್ವರದ ಶ್ರೀ ಧಾರಾನಾಥ ದೇವರ ಉತ್ಸವ ಮತ್ತು ಶಿವಗಂಗಾ ವಿವಾಹ ಕಾರ್ಯಕ್ರಮ ಬುಧವಾರ ಸಂಜೆ ಪಾರಂಪರಿಕ ಧಾರ್ಮಿಕ ವಿಜೃಂಭಣೆಯಿಂದ ಜರುಗಿತು. ಧಾರೇಶ್ವರದಲ್ಲಿ ಧಾರೇಶ್ವರನಾದ ಪರಶಿವನು ದೇವಿ ಗಂಗೆಯನ್ನ ವರಿಸಿದ ಪುಣ್ಯಪರ್ವವು ಕಡೆಕೋಡಿಯ ಜೋಡಿ ವೀರುಗಲ್ಲುಗಳಿರುವ ಅಶ್ವತ್ಥಕಟ್ಟೆಯಲ್ಲಿ ಸಾಂಪ್ರದಾಯಿಕ ಮತ್ತು ವೈದಿಕ ಆಚರಣೆಗಳೊಂದಿಗೆ ಕಳೆಗಟ್ಟಿತು. ತಳಿರು ತೋರಣ, ದೀಪಾಲಂಕಾರಗಳಿಂದ ಸಿಂಗರಿಸಿದ ವಧು ಗಂಗೆಯ ನೈಸರ್ಗಿಕ ಕಲ್ಯಾಣ ಮಂಟಪಕ್ಕೆ ಪಂಚವಾದ್ಯದೊಂದಿಗೆ ಆಗಮಿಸಿದ ವರ ಧಾರೇಶ್ವರನ ದಿಬ್ಬಣವನ್ನ ಸ್ಥಳೀಯರು ಎದುರುಗೊಂಡು ಸಭಾಪೂಜೆಯೊಂದಿಗೆ ಬರಮಾಡಿಕೊಂಡರು. ಬಳಿಕ ಅಷ್ಟಾವಧಾನ ಸೇವೆಯೊಂದಿಗೆ ವಿವಾಹ ಉತ್ಸವಾದಿ ಮಹಾಪೂಜೆ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಸಂಪನ್ನಗೊಂಡವು. ಪ್ರತಿ ವರ್ಷ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ನಡೆಯುವ ಈ ವಿಶೇಷ ಗಳಿಗೆಯನ್ನ ವೀಕ್ಷಿಸಿ ಪೂಜೆ ಸಲ್ಲಿಸುವ ಉದ್ದೇಶದಿಂದ ಸುತ್ತಮುತ್ತಲ ಗ್ರಾಮಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿದ್ದರು. ಮಹಾಪೂಜೆಯ ಬಳಿಕ ಪ್ರಸಾದ ವಿತರಣೆಯೂ ನಡೆಯಿತು. ವಿವಾಹದ ಬಳಿಕ ಧಾರೇಶ್ವರನೊಟ್ಟಿಗೆ ಧಾರೇಶ್ವರಕ್ಕೆ ಹೊರಟ ದೇವಿ ಗಂಗೆಯ ಉತ್ಸವಕ್ಕೆ ಭಕ್ತಾದಿಗಳು ಜಯಘೋಷಗೈದರು.
Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಕಾರವಾರದಲ್ಲಿಯ ಆಧ್ಯಾತ್ಮಿಕ, ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿ ಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.